Hi friends, welcome to Triple N Fashion three six nine YouTube channel. So ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದಾಗೆ ಸೊ ನಾನು ನೆಕ್ ಡಿಸೈನ್ಸ್ ಬಗ್ಗೆ, ಸೊ ಅಲ್ಲಿ ಬ್ಲೌಸಿನ ನೆಕ್ ಡಿಸೈನ್ಸ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಸೊ ಹಾಗೆ ಇವಾಗ ಇನ್ನೊಂದು ನೆಕ್ ಡಿಸೈನ್ ಬಗ್ಗೆ ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಜಸ್ಟು ಇಲ್ಲಿ ಬ್ಲೌಸ್ ಅಳತೆ ತೊಗೊಂಡಿರೋದು ಇಲ್ಲಿ ಜಸ್ಟ್ ನಿಮಗೆ ರ್ಯಾಂಡಮಾಗಿ ನಾನು ಇಲ್ಲಿ ಪಿಕ್ಚರ್ ಮಾಡಿದ್ದೀನಿ. ಸೊ ಅಳತೆ ಪ್ರಕಾರ ಇಲ್ಲ, ನೀವು ಬ್ಲೌಸನ್ನು ಸ್ಟಿಚ್ ಮಾಡಬೇಕಾದ್ರೆ ಸೊ ಈ ಅಳತೆ ಪ್ರಕಾರವಾಗಿ ನೀವು ಹೊಲಿಯೋದ್ರಿಂದ ಸೊ ನಿಮಗೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ಸೈಜ್ ತೊಗೊಂಡಿರೋದು ತರ್ಟಿ ಸಿಕ್ಸ್ ಸೈಜಿನ ಬ್ಲೌಸ್. ಜಸ್ಟು ನಿಮಗೆ ಎಕ್ಸಾಂಪಲ್ಗೋಸ್ಕರ ತರ್ಟಿ ಸಿಕ್ಸ್ ಬ್ಲೌಸ್ ಸೈಜಿನ ತೊಗೊಂಡಿದ್ದೀನಿ. ಸೊ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗೆಯೇ ಇಲ್ಲಿ ನಾನು ಒಂದು ಹೇಳಬೇಕು, ಈ ಥರ ನಾನು ನೋಟ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಸಹ ಈ ಥರ ಡ್ರಾ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಸೊ ನಾನು ಲಾಸ್ಟ್ ಪಿಕ್ಚರಲ್ಲಿ ನಿಮಗೆ ತೋರಿಸ್ಬೇಕಿತ್ತು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳೋಕ್ಕಾಗಲಿಲ್ಲ. ಸೊ ಈ ಥರ ಪ್ರತಿಯೊಂದು ಯಾವ್ಯಾವ ಥರದ ಬ್ಲೌಸ್ ಟೈಪ್ಸ್ ಇದೆ, ಸೊ ಈ ಥರ ನಾನು ಈ ಥರ ಟೈಲರಿಂಗಿಂದು ನೋಟ್ಸ್ನ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪ್ರತಿಯೊಂದು ಬ್ಲೌಸ್ ಇದ್ರದ್ದು ಈ ಥರ ಪ್ರತಿಯೊಂದನ್ನು ಸಹ ರೆಡಿ ಮಾಡ್ಕೊಂಡು, ಆಮೇಲೆ ಈ ಥರ ಈವನ್ ಚೂಡಿದಾರದು ಸಹ, ಇದು ಚೂಡಿದಾರದ್ದು ಇದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಿಮಗೆ ಚೂಡಿದಾರದು ಸಹ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಎಷ್ಟು ಅಳತೆ ತೊಗೋಬೇಕು, ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಅಳತೆ ಬರುತ್ತೆ ಅನ್ನೋದನ್ನ ಸಹ ನಾನು ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದು ಚೂಡಿದಾರದು ಮೆಷರ್ಮೆಂಟು. ಸೊ ಇದು ನೆಕ್ಸ್ಟ್ ಆದಮೇಲೆ ನೆಕ್ಸ್ಟ್ ಆದಮೇಲೆ ಇದು ಮೆಷರ್ಮೆಂಟ್ ಚಾರ್ಟು. ಸೊ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಶಾರ್ಟ್ ವಿಡಿಯೋ ಹಾಕಿದೆ ಇದು ಮೆಷರ್ಮೆಂಟ್ ಚಾರ್ಟು. ಸೊ ಇದಾದಮೇಲೆ ಸೊ ಬ್ಲೌಸ್ ಸೈಜ್, ಸೊ ಯಾವ ಬ್ಲೌಸ್ ಸೈಜಿಗೆ ಸೈಜಿಗೆ ಎದೆ ಸುತ್ತಳತೆ ಎಷ್ಟೆಷ್ಟಿದ್ರೆ ನಿಮಗೆ ಬ್ಲೌಸು ಈಸಿ ಆಗುತ್ತೆ ಅನ್ನೋದಕ್ಕೆ, ಅದು ಸ್ಮಾಲ್ ಸೈಜಾ, ಬಿಗ್ ಸೈಜಾ, ಮೀಡಿಯಮ್ ಸೈಜಾ ಅನ್ನೋದ್ರ ಬಗ್ಗೆ. ಸೊ ಇದೇ ರೀತಿ ಇಲ್ಲಿ ಡೀಟೇಲಾಗಿ ಸೊ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಓಕೆನಾ. ಅದಾದಮೇಲೆ ನೆಕ್ಸ್ಟು ಸೊ ಯಾವ ರೀತಿ ನಾವು ಮೆಷರ್ಮೆಂಟ್ ತೊಗೋಬೇಕು, ಸೊ ಬ್ಲೌಸ್ನ ಯಾವ್ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಅನ್ನೋದನ್ನೇ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಡೀಟೇಲಾಗಿ ನಾನು ನಿಮಗೆ ಆಲ್ರೆಡಿ ಎಕ್ಸ್ಪ್ಲೈನು ಇಲ್ಲಿ ರೆಡಿ ಇದೆ. ಸೊ ಅದನ್ನ ನಾನು ಹೇಳೋಕ್ಕೆ ಇವಾಗ ರೆಡಿ ಮಾಡ್ತಾ ಇರೋದು. ಸೊ ಇಲ್ಲಿ ಫಸ್ಟು ನಾನು ಪ್ರತಿಯೊಂದು ಮೆನ್ಷನ್ ಮಾಡಿದ್ದೀನಿ. Shoulder, shoulder full length, so ಬಂದು ನೆಟ್ಟು ನೆಕ್ಸ್ಟ್ ಬಂದು ತರ್ಡ್ ಬಂತು ಫ್ರಂಟ್ ನೆಕ್ ಡೀಪು, ಆಮೇಲೆ chest around, so waist around. So ಇಲ್ಲಿ ಬ್ಲೌಸು ಬ್ಯಾಕ್ ಪಾರ್ಟಿಗೆ ಬಂದರೆ so back neck deep, so ಅದು ಡಿಸೈನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ಗೆ tailoring ಕಲಿತಿರೋರಿಗೆ ಸೊ Basic Basic ಆಗಿರುವಂಥ ಡಿಸೈನ್ಸ್ಗಳನ್ನ ಮಾಡಿ, ಇಲ್ಲ ಈ ಥರ ವಿ ನೆಕ್ ಶೇಪು, ಇಲ್ಲ ರೌಂಡ್ ನೆಕ್ಕು, ಇಲ್ಲ ಬಾಕ್ಸ್ ಟೈಪು, ಸೊ ಈ ಥರ Basic ಡಿಸೈನ್ಸ್ಗಳನ್ನ ನೀವು ಮಾಡೋದ್ರಿಂದ ಸೊ ಫಸ್ಟು ಕಲಿತಿರೋರಿಗೆ ಅದು ಹೆಲ್ಪ್ ಆಗುತ್ತೆ, ಮತ್ತು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನು next back neck deep depth ಎಷ್ಟಿದೆ, ಸೊ ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ಎಷ್ಟು ಇಂಚು ವೈಸ್ ಏನು ಮಾರ್ಕ್ ಮಾಡಿಲ್ಲ, ಜಸ್ಟ್ ಪಿಕ್ಚರ್ಗೋಸ್ಕರ, ಜಸ್ಟ್ ನೋ ನನಗೆ ಅನುಕೂಲ ಆಗಲಿ ಅಂತ ಈ ಥರ ನಾನು ನೋಟ್ಸ್ ಮಾಡ್ಕೊಂಡಿರೋದು. So next blouse full length, blouse full length ಇಲ್ಲಿ ಸೆವೆಂತ್ ಒನ್ ಫುಲ್ ಲೆಂತು ಎಷ್ಟು ಬರುತ್ತೆ ಅಂತ. Next sleeves length, sleeves length ಇಲ್ಲಿ ಕಾಣಿಸ್ತಿದೆಯಲ್ಲ ನಂಬರ್ ಏಯ್ಟ್. ಸೊ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ, ಅಂದರೆ ಇಲ್ಲಿ ಈ ಪಾಯಿಂಟ್ ಬರುತ್ತಲ್ಲ, ಈ ಪಾಯಿಂಟು ಈ ಪಾಯಿಂಟು ಸೊ ಫುಲ್ ಲೆಂತು ಇಷ್ಟು ಅಂತ. ನೆಕ್ಸ್ಟ್ ಒನ್ ನೈನ್ತ್ ಒನ್ ಒಂದು ಸ್ಲೀವ್ಸ್ ಅರೌಂಡ್, ನೈನ್ತ್ ಒನ್ ಒಂದು ಸ್ಲೀವ್ಸ್ ಅರೌಂಡ್ ಇಲ್ಲಿ ಕಾಣಿಸ್ತಿದೆಯಲ್ಲ ಸ್ಲೀವ್ಸ್ ಅರೌಂಡು, ಈ ಈ ಪಾರ್ಟ್ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಪಾರ್ಟು ಸ್ಲೀವ್ಸ್ ಅರೌಂಡು ನಾನು ತೊಗೊಂಡಿರೋದು. So next one arm hole, arm hole tenth one ಕಾಣಿಸ್ತಿದೆಯಲ್ಲ, tenth one ಇಲ್ಲಿ ಟೆಂತ್ ಒನ್ ಕಾಣಿಸ್ತಿದೆಯಲ್ಲ ಸ್ಲೀವ್ಸ್ ಅರೌಂಡು, ಇಲ್ಲಿ ಈ part sleeves around, so sorry arm hole around. So ಈ ಪಾಯಿಂಟು ಆರಮ್ ಹೋಲ್ ಸುತ್ತ ಎಷ್ಟು ನಿಮಗೆ ಸುತ್ತಳತೆ ಬರುತ್ತೆ ಅದನ್ನು ತಗೊಂಡು ಸೊ ನೀವು ಸ್ಟಿಚ್ ಮಾಡಬೇಕಾದ್ರೆ ಕರೆಕ್ಟಾಗಿ ನಿಮಗೆ ಅಳತೆ ಸಿಗುತ್ತೆ. ಸೊ ಆಗ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ಸೊ ನೀವು ಏನೇನು ಅಳತೆ ತೊಗೊಂಡಿರ್ತೀರ ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಪ್ಲಸ್ ಏನು ಸ್ಟಿಚಿಂಗ್ ಮಾರ್ಕ್ ಅಂತ ಇದು ಮಾಡ್ಕೊತೀರೋ ಅದನ್ನು ಬಿಟ್ಟು ನೀವು ಇಲ್ಲೇನು ಅಳತೆ ತೊಗೊಂಡಿರ್ತೀರಲ್ಲ ಅದೇ ಅಳತೆ ಬರೋ ರೀತಿ ಆದಷ್ಟು ಹೊಸೊಬ್ರು ಕಲಿತಿದ್ದೀರ ಅಂದರೆ ಆದಷ್ಟು ಅದನ್ನು ಟ್ರೈ ಮಾಡಿ. ಸೊ ಇಲ್ಲಿ ತರ್ಟಿ ಸಿಕ್ಸ್ ಬ್ಲೌಸ್ ಸೈಜು ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಡ್ರಾ ಮಾಡಿರೋದು, ಜಸ್ಟ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಫಸ್ಟ್ ಇಲ್ಲಿ ಶೋಲ್ಡರ್ ಬಂದು ಶೋಲ್ಡರ್ ಲೆಂತ್ ಬಂದು ನಾನು ಫೈವ್ ಇಂಚಸ್ ತೊಗೊಂಡಿದ್ದೀನಿ. ಸೊ ಜಸ್ಟ್ ಇಲ್ಲಿ ಎಕ್ಸಾಂಪಲ್ಗೋಸ್ಕರ ಸೊ ನಾನಿಲ್ಲಿ ನೆಕ್ ಶೇಪ್ ತೊಗೊಂಡಿರೋದು ವಿ ನೆಕ್ ತೊಗೊಂಡಿದ್ದೀನಿ. ವಿ ನೆಕ್ ಅಂದರೆ ಈ ಈ ಥರ ತೊಗೊಂಡಿದ್ದೀನಿ, ವಿ ನೆಕ್ ಈ ಥರ ತೊಗೊಂಡಿದ್ದೀನಿ. ನೀವಿಲ್ಲಾಂದರೆ ಈ ಥರನೂ ತೊಗೋಬೋದು, ಇಲ್ಲ ಈ ಥರನೂ ತೊಗೋಬೋದು. ನಾನಿಲ್ಲಿ ಸೆಕೆಂಡ್ ಒನ್ನ ತೊಗೊಂಡಿದ್ದೀನಿ ವಿ ನೆಕ್ ಅಂತ. ಸೊ ನೆಕ್ಸ್ಟ್ ಶೋಲ್ಡರ್ ಒಂದು ತ್ರೀ ಇಂಚಸ್ ಇದೆ. ಫುಲ್ ಶೋಲ್ಡರ್ ಲೆಂತ್ ಬಂದು ಫಿಫ್ಟೀನ್ ಇಂಚಸ್ ಇದೆ, ಓಕೆನಾ. ಫುಲ್ ಶೋಲ್ಡರ್ ಲೆಂತ್ ಬಂದು ಫಿಫ್ಟೀನ್ ಇಂಚಸ್ ಇದೆ. ಇನ್ನು ಫ್ರಂಟ್ ನೆಕ್, ಫ್ರಂಟ್ ನೆಕ್ ನಾನು ಸ್ಮಾಲಾಗಿ ಹಾಕಿದ್ದೀನಿ. ಸೊ ಅದು ಒಂದು ಸಿಕ್ಸ್ ಇಂಚಸ್ ಇದೆ. ಸಿಕ್ಸ್ ಇಂಚ ಇಂಚಸ್ನ ನಾನು ತೊಗೊಂಡಿದ್ದು. ಇನ್ನು ಪೂರ್ತಿ full sleeve full blouse length ಬಂದು ಫೋರ್ಟೀನ್ ಇಂಚಸ್ ಇದೆ. ಇನ್ನು ಸ್ಲೀವ್ಸು ಫುಲ್ ಸುತ್ತಳತೆ ಬಂದು ನಿಮಗೆ ಸಿಕ್ಸ್ ಇಂಚಸ್ ಇದೆ, ಸಿಕ್ಸ್ ಬರುತ್ತೆ.
ಇನ್ನು ನೆಕ್ಸ್ಟ್, ಸೊ ಇದು ತರ್ಟಿ ಸಿಕ್ಸ್ ಬ್ಲೌಸ್ ಸೈಜಿಂದು, ತರ್ಟಿ ಸಿಕ್ಸ್ ಬ್ಲೌಸ್ ಸೈಜಿಂದು ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಆಮೇಲೆ ಈ ವಿ ನೆಕ್ಕು ನಿಮಗೆ ಎಷ್ಟು ಡೀಪ್ ಬೇಕು, ಸೊ ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ ಎಂಟು ಇಂಚನ್ನು ತೊಗೊಂಡಿದ್ದೀನಿ. ಸೊ ಇನ್ನು ಆರಮ್ ಹೋಲ್ ಫುಲ್ ಸುತ್ತಳತೆ ಬಂದು ನಾನು ಸಿಕ್ಸ್ಟೀನ್ ಇಂಚ್ ಹಾಕಿದ್ದೀನಿ, ಓಕೆನಾ? ಈ ಶೋಲ್ಡರ್ ಸುತ್ತಳತೆ ಬಂದು ಫಿಫ್ಟೀನ್ ಇಂಚಸ್ ಇದೆ, ಆರಮ್ ಹೋಲ್ ಬಂದು ಸಿಕ್ಸ್ಟೀನ್ ಇಂಚಸ್ ಇದೆ. ಇಲ್ಲಿ ಬಂದು ಸೊಂಟದ ಸುತ್ತಳತೆ ಬಂದು ತರ್ಟಿ ಫೋರ್ ಇಂಚಸ್ ಇದೆ. ಸೊ ಇದೇ ರೀತಿ ನೀವು ಯಾವ ಡಿಸೈನು ಮತ್ತು ಯಾವ Basic ಡಿಸೈನ್ ಬಗ್ಗೆ ನಾನು ಹೇಳ್ತಾ ಇದ್ದು, Basic ನೀವು ಯಾವ ಡಿಸೈನ್ಸ್ನ ತೊಗೊತೀರೋ ಅದ್ರ ಆಧಾರದ ಮೇಲೆ ಇವಿಷ್ಟನ್ನು ಸಹ ನೀವು ಅಳತೆ ತಗೊಳ್ಳಿ. ಸೊ ನೀವು ಹಾಗೆ ಅಳತೆ ಗೊತ್ತಿದ್ರೆ, ಅಂದರೆ ಎಲ್ಲ ಒಂದು ಚಾರ್ಟ್, ನಾನು ಲಾಸ್ಟ್ ಟೈಮ್ ಏನು ಚಾರ್ಟ್ ಹಾಕಿದ್ದೆ ಆ ಚಾರ್ಟ್ನ ಯೂಸ್ ಮಾಡಿಕೊಂಡು ನೀವು ಅಳತೆ ತೊಗೊಂಡ್ರು ಓಕೆ. ಆದರೆ ಆ ಚಾ ಅದ್ರ ಜೊತೆಗೆ ಅದ್ರ ಜೊತೆಗೂ ಸಹ ನೀವು ಕಸ್ಟಮರ್ ಮೈ ಅಳತೆ ತೊಗೊಂಡ್ರು ಕೂಡ ಇನ್ನೂ ಒಳ್ಳೆಯದು. So body measurement, customer body measurement ತೊಗೊಂಡು ಪ್ಲಸ್ ಆ ಚಾರ್ಟಿಂದು ತೊಗೊಂಡು ಸೊ ಎರಡಕ್ಕೂ ಟ್ಯಾಲಿ ಮಾಡಿ ನೋಡಿ. ಸೇಮ್ ಬಂತು ಅಂದರೆ ಕಂಟಿನ್ಯೂ ಮಾಡಿ. ಅಕಸ್ಮಾತ್ ಚಾರ್ಟಲ್ಲಿರೋದಕ್ಕೂ ಮತ್ತು ಬಾಡಿ ಮೆಷರ್ಮೆಂಟ್ಗೂ ಸ್ವಲ್ಪ ಡಿಫ್ರೆನ್ಸ್ ಬಂತಂದರೆ ಬಾಡಿ ಮೆಷರ್ಮೆಂಟ್ನ ತೊಗೊಳ್ಳಿ. ಆದಷ್ಟು ಬೆಟರ್ ಸ್ಟಿಚಿಂಗ್ ಪರ್ಪಸ್ ಆಗಿರ್ಬೋದು, ಇಲ್ಲ ಕಸ್ಟಮರ್ಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಸಿಗಬೇಕು ಅಂದರೆ ಬಾಡಿ ಮೆಷರ್ಮೆಂಟ್ ತುಂಬ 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 ಒಳ್ಳೆಯದು. ಸೊ ಇಲ್ಲಿ ಅಂದಾಜು ಸಿಗೋಕ್ಕೆ ಫಸ್ಟು ಟೈಲರ್ ಪ್ರಾಕ್ಟೀಸಿಂಗ್ ಮಾಡ್ತಿದ್ದೀರಾ, ಹೊಸದಾಗಿ ಬಟ್ಟೆ ಹೊಲಿತಿದ್ದೀರಾ ಅಂದರೆ ಸ್ಟಾರ್ಟಿಂಗು ನೀವು ಈ ಈ ಮೆಷರ್ಮೆಂಟ್ಸ್ಗಳಲ್ಲಿ ನೀವು ಬ್ಲೌಸ್ನ ಸ್ಟಿಚ್ ಮಾಡ್ಕೊತ ಕಲ್ತ್ಕೊತ ಹೋಗ್ಬೋದು. ಈ ಥರ ನೀವು ಫಸ್ಟ್ ಪ್ರಾಕ್ಟೀಸ್ ಮಾಡಿದ ನಂತರ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಯಾವ ಥರ ಹೆಲ್ಪ್ ಆಗುತ್ತೆ? ನೆಕ್ಸ್ಟ್ ನೀವು ಕಸ್ಟಮರ್ ಬ್ಲೌಸ್ನ ತಗೊಂಡು ಅವ್ರ ಬಾಡಿ ಮೆಷರ್ಮೆಂಟ್ನ ತೊಗೊಂಡು ಹೊಲಿಯೋದಕ್ಕೆ ನೀವು ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗ ಇದು ಇಲ್ಲೇನು ಪ್ರಾಕ್ಟೀಸ್ ಮಾಡಿರ್ತೀರಲ್ಲ ಈ ಪ್ರಾಕ್ಟೀಸ್ನೆಸ್ಸು ನಿಮಗೆ ಅಲ್ಲಿ ತುಂಬ ಉಪಯೋಗ ಬರುತ್ತೆ. ಸೊ ಬಿಫೋರ್ ಕಸ್ಟಮರ್ಗೆ ಕಸ್ಟಮರ್ ಕಡೆಯಿಂದ ನೀವು ಬ್ಲೌಸ್ ಹೊಲಿಯೋಕ್ಕೆ ಆರ್ಡ್ರ್ ತೊಗೊಳೋಕ್ಕಿಂತ ಮುಂಚೆ ಫಸ್ಟು ಈ ಥರ ಪ್ರತಿಯೊಂದೂ ಸಹ ಈವನ್ ಬ್ಲೌಸಿನ ಸೈಜ್ ಎಲ್ಲ ಸೈಜ್ಗಳದ್ದು ಸಹ ನೀವು ಫಸ್ಟ್ ನಿಮ್ಮ ನಿಮ್ಮ ಮನೆಗಳಲ್ಲಿ ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮಗೆ ತೋಳು ಉದ್ದ ಬೇಕಾ ಪ್ರಾಕ್ಟೀಸ್ ಮಾಡಿ, ತೋಳು ಶಾರ್ಟ್ ಬೇಕಾ, ಇಲ್ಲ ಸ್ಲೀವ್ಸ್ ಸ್ಲೀವ್ಲೆಸ್ ಬೇಕಾ ಅದನ್ನೂ ಸಹ ಪ್ರಾಕ್ಟೀಸ್ ಮಾಡಿ. ಎಲ್ಲ ಥರದ ಬ್ಲೌಸು, ಈಗ ನಾನು Basic ಬ್ಲೌಸ್ Basic ಬ್ಲೌಸ್ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಅದನ್ನೊಂದು ಸತಿ ಹೋಗಿ ಚೆಕ್ ಮಾಡಿ. ಸೊ ಆ ಬ್ಲೌಸು ತ್ರೀ ಟೈಪ್ಸಲ್ಲಿ ಏನಿದೆ ಎಲ್ಲ ಬ್ಲೌಸ್ಗಳನ್ನ ಟ್ರೈ ಮಾಡಿ ಟ್ರೈ ಮಾಡಿ ಅದಾದಮೇಲೆ ಕಸ್ಟಮರ್ ಕಡೆಯಿಂದ ಏನು ನಿಮಗೆ ಆರ್ಡ್ರ್ ಬರುತ್ತಲ್ಲ ಬ್ಲೌಸ್ ಹೊಲಿಯೋದಕ್ಕೆ ಅಂತ, ಆವಾಗ ನಿಮಗೆ ಅಲ್ಲಿ ಬಾಡಿ ಮೆಷರ್ಮೆಂಟಿಗೆ ನಿಮಗೆ ಇದು ಸಹಾಯ ಆಗುತ್ತೆ. ಅಂದರೆ I mean ಇದೇನು ಪ್ರಾಕ್ಟೀಸ್ ಮಾಡಿರ್ತಿರಲ್ಲ ಅದು ನಿಮಗೆ ತುಂಬ ಸಹಾಯ ಆಗುತ್ತೆ. ಸೊ ಜಸ್ಟ್ ಇವತ್ತು ನಾನು neck design plus neck design ಅಂತಲೇ ಹೇಳಿದ್ದು, ನೆಕ್ ಡಿಸೈನ್ ಪ್ಲಸ್ ಸೊ ನೀವು ಯಾವ ಥರ ಬಾಡಿ ಮೆಷರ್ಮೆಂಟ್ ತೊಗೋಬೇಕು, ಸೊ ಬಿಫೋರ್ ಹೇಗೆ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೆಕ್ಸ್ಟು ಕಸ್ಟಮರು ಬಾಡಿ ಮೆಷರ್ಮೆಂಟ್ ತೊಗೊಳಕ್ಕೆ ಇದು ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಚಿಕ್ಕದಾಗಿ ಎಕ್ಸ್ಟ್ರಾ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಈ ನೆಕ್ ಡಿಸೈನು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ಕಂಪ್ಲೀಟ್ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತು ನೆಕ್ಸ್ಟ್ ಕಸ್ಟಮರ್ ಬಾಡಿ ಮೆಷರ್ಮೆಂಟ್ ತೊಗೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರಾ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗಳು ಸಹ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thank you friends.